Hi everyone, welcome back to my channel. ಇವತ್ತು ಒಂದು ಹೆಲ್ತಿಯಾಗಿರೋ ಹಾಗೆ ಟೇಸ್ಟಿಯಾಗಿರೋ ಒಂದು ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಗೂ ಒಳ್ಳೆಯದು. ನಾನೀಗ ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಬಂದುಬಿಟ್ಟು ದೊಡ್ಡ ಪತ್ರೆಯಿಂದ ಮಾಡಿರೋ ಚಟ್ನಿ. ಇದಂತೂ ಬಿಸಿ ಬಿಸಿ ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ದೊಡ್ಡ ಪತ್ರೆಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರಿಗೂ ಸಹ ಇದು ತುಂಬಾ ಒಳ್ಳೆಯದು. ಇದನ್ನು ಹಾಗೇ ತಿನ್ನೋದಕ್ಕೆ ಕಷ್ಟ ಆದರೆ ಈ ರೀತಿ ತಂಬುಳಿ ಮಾಡ್ಕೊಬೋದು, ಚಟ್ನಿ ಮಾಡ್ಕೊಬೋದು, ಹಾಗೆ ದೋಸೆ ಸಹ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಎಲೆಯಿಂದ ಘಮ ಕೂಡ ಬರ್ತಿರುತ್ತೆ, ಆ ಪರಿಮಳಕ್ಕೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಈ ಚಟ್ನಿ ಮಾಡೋದಕ್ಕೆ ಏನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ದೊಡ್ಡ ಪತ್ರೆ ಎಲೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಮೂರು ಹಸಿರು ಮೆಣಸಿನ್ಕಾಯಿ, ಹಾಗೆ ಅರ್ಧ ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನಾನಿಲ್ಲಿ ನಾಲ್ಕರಿಂದ ಐದು ಬೆಳ್ಳುಳ್ಳಿ ಇಲ್ಕನ್ನ ತೊಗೊಂಡಿದ್ದೀನಿ. ಹಾಗಾದರೆ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ತವಾನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದ್ರ ಮೇಲೆ ನಾನಿಲ್ಲಿ ದೊಡ್ಡ ಪತ್ರೆ ಎಲೆನ ನಾನು ಇಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ನಾವು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ ಅದನ್ನು ಸಹ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ವಲ್ಲ ಅದನ್ನು ಸಹ ಇಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಆ ನೀರಿನ ಅಂಶ ಹೋಗಬೇಕು, ಅಲ್ಲಿವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ತುಂಬ ಈಸಿಯಾಗಿ ಪಾಟಲ್ಲಿ ಬೆಳೆಸ್ಬೋದು. ಅಷ್ಟೇ ಅಲ್ಲ, ಬರೀ ನೀರಿನಲ್ಲೂ ಸಹ ಇದನ್ನು ಬರೀ ಕಡ್ಡಿ ಇಟ್ಟರೆ ಬೆಳೆಯುತ್ತೆ. ಇದೊಂದು ಗಿಡ ಮನೇಲಿದ್ದರೆ ಸಾಕು, ನೀವು ಮನೇಲೇ ಫಸ್ಟ್ ಏಡ್ ಮಾಡ್ಕೊಂಬಿಡ್ಬೋದು. ಒಂದು ಚೇಳು ಕಚ್ಚಿದ್ರೂ ಸಾಕು, ಇದೊಂದು ಎಲೆನ ತಗೊಂಡು ಆ ಜಾಗಕ್ಕೆ ನೀವು ಉಜ್ಜಿದ್ರೆ ವಿಷ ಆದಷ್ಟು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಜರಿ ಕಡಿದ್ರೆ, ಯಾವುದಾದ್ರೂ ಹುಳ ಕಚ್ಚಿದ್ರೆ, ಅಷ್ಟೇ ಅಲ್ಲ, ಏನಾದರೂ ನಿಮಗೆ ಜಾಂಡೀಸ್ ಆಗಿದ್ದರೆ ಈ ಎಲೆನ ಉಪಯೋಗಿಸ್ತಾ ಬಂದರೆ ಆದಷ್ಟು ಅದು ಕೂಡ ಕಡಿಮೆ ಆಗುತ್ತೆ. ಇದಷ್ಟೇ ಅಲ್ಲ, ಯಾವುದೇ ಅಲರ್ಜಿ ಆಗಿರ್ಬೋದು, ಉಳ್ಕಡ್ಡಿ ಆಗಿರ್ಬೋದು, ಇಸ್ಬು ಆಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ಈ ಒಂದು ಎಲೆನ ತಗೊಂಡು ಆ ಜಾಗಕ್ಕೆ ಉಜ್ಜಿದ್ರೆ ಸಾಕು, ಅದೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಆಗಿದ್ರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ಎಲೆನ ಈ ರೀತಿ ಸುಟ್ಬಿಟ್ಟು ನೆತ್ತಿ ಮೇಲಿಟ್ಟಿದ್ರೆ ಮಕ್ಕಳಿಗೆ ಬೇಗ ಶೀತ ಕಡಿಮೆ ಆಗುತ್ತೆ. ದೊಡ್ಡಪತ್ರೆಯಲ್ಲಿ ವಿಟಮಿನ್ ಸಿ, ಕ್ಯಾಲ್ಶಿಯಮ್ಮು, ಫೈಬರು ಜಾಸ್ತಿ ಇರೋದ್ರಿಂದ ನಮ್ಮ ಮಲಬದ್ಧತೆ ಆಗಿದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ದೇಹದಲ್ಲಿ ವಿಷಕಾರಿ ಅಂಶ ಇದ್ದರೆ ಅದನ್ನು ಹೊರ ಹಾಕುತ್ತೆ. ಹಾಗಾಗಿ ಈ ರೀತಿ ದೊಡ್ಡಪತ್ರೆಯಿಂದ ರೆಸಿಪೀಸ್ನ ಟ್ರೈ ಮಾಡಿ ಮನೆಯಲ್ಲಿ ಯೂಸ್ ಮಾಡ್ತಾ ಬಂದಷ್ಟು ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಇದ್ದರೆ ಅಥವಾ ಪಿತ್ತ ಆಗಿದ್ದರೆ ಅದನ್ನು ಸಹ ಇದು ಕಡಿಮೆ ಮಾಡ್ತಾ ಬರುತ್ತೆ. ಏನಾದರೂ ಗಾಯ ಆಗಿದ್ದರೆ, ಸುಟ್ಟ ಗಾಯ ಆಗಿದ್ದರೆ ಅದಕ್ಕೂ ಸಹ ಇದು ಯೂಸ್ ಆಗುತ್ತೆ. ಒಂದೇ ಒಂದು ಗಿಡ ಎಷ್ಟೊಂದು ಯೂಸಸ್ ಇದೆ ಅಲ್ವಾ. ಇಷ್ಟು ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿ ಬಿಟ್ಬಿಡೋಣ. ಆ ತವಾ ಕಾವ್ಗೆನೆ ನೀಟಾಗಿ ಫ್ರೈ ಆಗಿರುತ್ತೆ ನೋಡಿ, ಈ ರೀತಿ ಆಗುತ್ತೆ ಸ್ಟವ್ನ ಆಫ್ ಮಾಡಿಬಿಟ್ರೆ. ಫ್ರೈ ಆಗಿದೆ ಈಗ. ಈಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾ ಅರ್ಧ ಕಪ್ ಆಗುವಷ್ಟು ಕಾಯಿ ತೊಗೊಂಡಿದ್ನಲ್ಲ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಇಲ್ಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಮುಂಚೆಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ದೊಡ್ಡಪತ್ರೆ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಗೆ ಕರಿಬೇವು, ಅದನ್ನು ಸಹ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡಿ ಸ್ವಲ್ಪ ನೀರನ್ನ ಸಹ ಆ್ಯಡ್ ಮಾಡಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಸುಮ್ಮನೆ ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಸೇರಿಸಿ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನಿಜವಾಗ್ಲೂ ಆ ದೊಡ್ಡ ಪತ್ರೆಯ ಆ ಪರಿಮಳಕ್ಕೆ ತಿಂದ್ಬಿಡೋಣ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಘಮ ಬರ್ತಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಳಿಗೆ ಹಾಗೇನೆ ಎಲೆ ಕೊಟ್ಟರೆ ತಿನ್ನಲ್ಲ, ಈ ರೀತಿ ರೆಸಿಪೀಸ್ನ ಟ್ರೈ ಮಾಡಿಕೊಟ್ರೆ ಹೆಲ್ತಿಗೂ ಒಳ್ಳೆಯದು. ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಕ್ಕಳಲ್ಲಿ ಏನು ರೂಢಿ ಮಾಡ್ತಾ ಬರ್ತೀವೋ ಅದೇ ಮಕ್ಕಳಿಗೂ ರೂಢಿ ಆಗುತ್ತೆ. ನಾವು ಈ ರೀತಿ ರೆಸಿಪೀಸ್ನ ಮಾಡಿಕೊಡ್ತಾ ಇದ್ದರೆ ಅವರಿಗೂ ಸಹ ಈ ರೀತಿ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಈ ರೀತಿ ರೆಸಿಪೀಸ್ನ ಹೆಸರು ಕೇಳಿದ್ರೇ ಹಾಂ ಅದ್ರಲ್ಲಿ ಮಾಡ್ತಾರಾ ಅನ್ನೋ ರೀತಿ ಆಗ್ಬಿಡುತ್ತೆ ಮುಂದೆ ಮುಂದೆ ಹೋದಂಗೆಲ್ಲ. ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಈ ರೀತಿ ಹೆಲ್ತಿಯಾಗಿರೋ ರೆಸಿಪೀಸ್ನ ಟ್ರೈ ಮಾಡ್ತಾ ಬಂದರೆ ಹೆಲ್ತಿಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು. ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ರೆಸಿಪಿ ಅಂತ ತಿಳಿಸಿ. ನಮ್ಮ ಚಾನಲ್ಲು ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ರೀತಿಯಾದ ಹೆಲ್ತಿಯಾಗಿರೋ ರೆಸಿಪೀಸ್ನ ನಾನು ಶೇರ್ ಮಾಡ್ತಲೇ ಇರ್ತೀನಿ, ಇದರಿಂದ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಒಂದು ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ. Thank you.